ತಂಗಿಯನ್ನು ಆಸ್ಪತ್ರೆಗೆ ಕರ್ಕೊಂಡೋದ್ರು ಅಣ್ಣ ತಮ್ಮಂದರು ದುಃಖದಲ್ಲಿ ತೇಲಿ. ನಾ ಮಾಡಿದ ಕುತಂತ್ರ ಕೆಲಸಕ್ಕೆ ಆ ಶಂಕರ್ ಕಾಲನ ತಿಥಿಯಾದ. ಸಾಕಷ್ಟು ಹಣ ಕೊಟ್ಟು ಆತ್ಮಹತ್ಯೆ ಅಂತ ಕೇಸ್ನ ಮುಚ್ಚಾಕಿದ್ದಾಯ್ತು. ಈ ಅಣ್ಣ ತಮ್ಮಂದಿರ ಮಧ್ಯೆ ಕಿಡಿಯನ್ನು ಎಬ್ಬಿಸಿ ಸ್ನೇಹಿತರ ಸಂತೋಷಕ್ಕೆ ಕೊಡಲಿ ಪೆಟ್ಟನ್ನು ಹಾಕಿ ಇಬ್ಬಾಗ ಮಾಡಲೇಬೇಕು. ಇಲ್ಲ ಅಂದ್ರೆ ನಾನ್ ಬದುಕೋದು ತುಂಬಾ ಕಷ್ಟ. ಅದಕ್ಕಾಗಿ ತಂದಿರುವೆ ಮತ್ತಿನ ಔಷಧಿ. ತಲೆಯಲ್ಲಿರುವ ಮೊದಲನ್ನ ಬದಲಾಯಿಸಬಲ್ಲ ಮತ್ತಿನ ಔಷಧಿ. ಭಾರತಿ, ಭಾರತಿ,
ಏನ್ ಮಾವ, ಬನ್ನಿ ಕೂತ್ಕೊಳ್ಳಿ.
ನಾನು ಕುಂತ್ಕೊಳಕ್ ಬಂದಿಲ್ಲ ಭಾರತಿ. ಸೀತಾಳನ್ನ ಆಸ್ಪತ್ರೆಗೆ ಕರ್ಕೊಂಡೋದ್ರು ಅಣ್ಣ ತಮ್ಮಂದಿರು, ಅದನ್ನ ನೋಡೇ ನಾನು ಬಂದೆ. ಹಿಂದೆ ನೀನು ನನಗೆ ಮಾತು ಕೊಟ್ಟಾಗೆ ನಡ್ಕೊಳ್ಬೇಕಾದ ಸಮಯ ಬಂದಿದೆ. ಅದಕ್ಕಾಗಿ ತಂದಿರುವೆ ಮತ್ತಿನ ಔಷಧಿ. ಇದನ್ನ ಹಾಲಿನಲ್ಲಿ ಹಾಕಿ ಆ ಧರ್ಮಣ್ಣನಿಗೆ ಕುಡಿಸಿ, ಅವನು ನಿನ್ ಮೇಲೆ ತಪ್ಕೊಳಕ್ ಬಂದಿದ ಅಂತ ಹೇಳಿ ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕಿನ ಗೋಡೆಯನ್ನು ಉಂಟು ಮಾಡಬೇಕು. ಆಗ ಅಶೋಕ್ ನಮ್ಮಣ್ಣ ದಾರಿ ತಪ್ಪಿದಾನೆ ಅಂತ ತಿಳ್ಕೊಂಡು ಅವನು ನಮ್ಮ ಮನೆಯಿಂದ ಹೊರಗಡೆ ಆಗ್ತಾನೆ. ತಗೋ ಈ ಮತ್ತಿನ ಔಷಧಿ.
ಆಗ್ಲಿ ಮಾವ, ಇದನ್ನ ಹಾಲಲ್ಲಿ ಬೆರೆಸಿ ಕುಡ್ಸಿ ನನ್ನನ್ನ ಅಪ್ಕೊಳಕ್ ಬಂದಿದ ಅಂತ ಕಟ್ಟು ಕತೆನ ಕಟ್ಟಿ ನನ್ನ ಗಂಡನಿಗೆ ಹೇಳಿ ಈ ಮನೆಯಿಂದ ಹೊರಗಾಕೋ ಪ್ರಯತ್ನ ನಾನ್ ಮಾಡ್ತೀನಿ. ಓಕೆನಾ?
Okay, very good. Bharati, ಅಲ್ಲೋಡು, ಧರ್ಮಣ್ಣ ಈ ಕಡೆನೇ ಬರ್ತಾ ಇದ್ದಾನೆ. ನೀನು ಒಳಗಡೆ ಹೋಗು, ನಾನಿನ್ ಬರ್ತೀನಿ. But be careful.
Okay ಮಾವ.
ಭಾರತಿ
ಬಂದೆ ಭಾವ. ಏನ್ ಭಾವ?
ಸೀತಾ ಗುಣವಾಗ್ಬಿಟ್ಲಮ್ಮ, ದೇವ್ರ ದೊಡ್ಡವನು.
ಹೌದಾ? ಹಾಗಾದ್ರೆ ಎಲ್ಲಿ ಅವರು ಬಂದೇ ಇಲ್ಲ?
ಹಾಗೆ ಅಶೋಕು ಸಿಟಿ ಕಡೆ ಕರ್ಕೊಂಡೋಗಿದ್ದಾನೆ, ಹಾಗೆ ಸುತ್ತಾಡ್ಸ್ಕೊಂಡು ಬರ್ತೀನಿ ಅಂತ. ಭಾರತಿ, ಭಾರತಿ, ಯಾಕೋ ತಲೆ ನೋಯ್ತಾ ಇದೆ, ಒಂದ್ ಲೋಟ ಹಾಲು ಕೊಡ್ತೀಯನಮ್ಮ?
ಆಗ್ಲಿ ಬಾವ. ಬಾವ
ಭಾರತಿ, ನನ್ನ ತಮ್ಮನ ಕೈ ಹಿಡಿದು ಬಂದ ನೀನೇ ಭಾಗ್ಯಲಕ್ಷ್ಮಿ ಅಮ್ಮ. ಯಾಕೋ ತಲೆ ಒಂಥರ ಸುತ್ತಾ ಇದೆಯಲ್ಲ, ನನ್ನ ಮನ್ಸು ಯಾಕೋ ಚಂಚಲ ಆಗ್ತಾ ಇದೆಯಲ್ಲ,
ಬಾವ ಏನಾಯ್ತು?
ಯಾಕೋ ಒಂಥರ ತಲೆ ಸುತ್ತಾ ಇದೆ.
ಏನಾಯ್ತು ಹೇಳಿ ಬಾವ.
ಭಾರತಿ, ಈ ನಿನ್ನ ದೇಹದ ಕಾಂತಿಯನ್ನು ನೋಡ್ತಾ ಇದ್ರೆ ನನ್ನ ದೇಹದಲ್ಲಿ ನೂರಾರು ಕಾಮದ ಭಾವನೆಗಳು ಪುಟಿದೇಳ್ತಾ ಇದೆ. ಬಾ ಭಾರತಿ, ಅಶೋಕ್ ಬರುವಷ್ಟರಲ್ಲಿ ನನ್ನ ತೋಳ್ತೆಕ್ಕೆಯಿಂದ ಸುಖ ಕೊಡಿಸು.
ಬಾವ ಓಕೆ ಬಾವ, ನೀವು.